ನಮಸ್ಕಾರ ವೀಕ್ಷಕರೇ, SDL ನ್ಯೂಸ್ಗೆ ಸ್ವಾಗತ. ನಾನು ಪೂರ್ಣಿಮಾ.
ನಮಸ್ಕಾರ, ನನ್ನ ಹೆಸರು KS Arun Kumar ಅಂತ, ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷ. ಇವತ್ತು ಸಚಿವರು ಜಿಲ್ಲಾಡಳಿತದ ಮುಖೇನ ಅಲ್ಲಿನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಯಾವುದೇ ರೀತಿ ಅನಾವರಣ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಒಂದು ಮೌಖಿಕವಾಗೋ ಅಥವಾ ಲಿಖಿತ ರೂಪದಲ್ಲೋ ಆ ಒಂದು ಅಂಬೇಡ್ಕರ್ ಅವರ ಆ ಪ್ರತಿಮೆಗೆ ಅಪಮಾನ ಮಾಡುವಂಥ ಮುಖಾಂತರ ಅಲ್ಲಿ ಒಂದು ಘಟನೆ ಪ್ರಾರಂಭವಾಗಿದ್ದು, ಈ ನಿಟ್ಟಿನಲ್ಲಿ ಅಲ್ಲಿನ ಎಲ್ಲ ಸಂಘಟನೆಗಳ ಮುಖಂಡರು ಸಹ ಅವರ ಒಂದು ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಅನಾವರಣ ಮಾಡಬೇಕು ಅಂತ ಹೇಳ್ಬಿಟ್ಟು ಒಕ್ಕೊರಲಿನಿಂದ ಪ್ರತಿಭಟನೆ ಕೂಡ ಮಾಡ್ತಾ ಬಂದಿರುವಂಥದ್ದು ಕೂಡ ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಹೀಗಿರಬೇಕಾದ್ರೆ ಇಡೀ ಭಾರತ ದೇಶಕ್ಕೆ ಶ್ರೇಷ್ಠವಾದ ಸಂವಿಧಾನವನ್ನು ಅರ್ಪಿಸಿಕೊಟ್ಟಂತಹ ವಿಶ್ವ ನಾಯಕರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯ ಅನಾವರಣಕ್ಕೆ ಇವತ್ತು ಚಿಕ್ಕಬಳ್ಳಾಪುರ ಜಿಲ್ಲಾಡಳಿತ ಅದಕ್ಕೆ ಅವಕಾಶ ಮಾಡಿಕೊಡದೆ ಅಪಮಾನವನ್ನು ಮಾಡ್ತಕ್ಕಂಥದ್ದು ವಿಚಾರದ್ದು ಕೂಡ ನಾವು ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆ ವತಿಯಿಂದ ತೀವ್ರವಾಗಿ ಖಂಡಿಸುತ್ತಾ, ನಂತರ ಮುಂದುವರಿದ ಭಾಗವಾಗಿ ಅದೇ ಭಾಗದ ಎಲ್ಲ ಸಂಘಟನೆಗಳ ಮುಖಂಡರು ನಿನ್ನೆಯ ದಿನ ಚಿಂತಾಮಣಿಯಿಂದ ವಿಧಾನಸೌಧ ಚಲೋ ಒಂದು ಪಾದಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಒಂದು ಆ ಪಾದಯಾತ್ರೆ ಕಾರ್ಯಕ್ರಮದ ಅಂಗವಾಗಿ ನಿನ್ನೆ ಪ್ರಾರಂಭವಾದ ಚಿಂತಾಮಣಿಯಿಂದ ಒಂದು ಪಾದಯಾತ್ರೆ ಬೆಂಗಳೂರು ಗಡಿ ಭಾಗದಲ್ಲಿರ್ತಕ್ಕಂಥ ಎಚ್ ಕ್ರಾಸ್ ಬಳಿ ಅಲ್ಲಿರ್ತಕ್ಕಂಥ ಸುಮಾರು ಒಂದು 60-65 ಜನ ಸಂಘಟನೆಗಳ ಮುಖಂಡರನ್ನ ಹಾಗೆ ಸಂಘಟನೆ ಮುಖ್ಯಸ್ಥರನ್ನ ಜಿಲ್ಲಾಡಳಿತ ಒಂದು ಮೌಖಿಕ ಆದೇಶದ ಮೇರೆಗೆ ಪೊಲೀಸ್ ಇಲಾಖೆಯನ್ನು ಬಳಸಿಕೊಂಡು ಅವರ ಹೋರಾಟ ಮತ್ತು ಹಕ್ಕುಗಳನ್ನು ಹತ್ತಿಕ್ಕುವಂಥ ಪ್ರಯತ್ನ ಇವತ್ತು ಜಿಲ್ಲಾಡಳಿತ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ನಿನ್ನೆ ಮಧ್ಯಾಹ್ನದ ಸಮಯದಲ್ಲಿ ಸುಮಾರು 65 ಜನ ಮುಖಂಡರನ್ನ ಬಂಧಿಸಿ ಅವರೊಂದಿಗೆ ಅಮಾನ್ಯವಾಗಿ ನಡ್ಕೊಳ್ಳುವಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ಏನು ಶಿಡ್ಲಘಟ್ಟದ ಒಂದು ವ್ಯಾಪ್ತಿಗೆ ಒಳಪಡುವ ಜಂಗಮಕೋಟೆ ಪೊಲೀಸ್ ಠಾಣೆಯಲ್ಲಿ ಅವರನ್ನು ಕೂಡಿ ಹಾಕುವಂಥ ಒಂದು ಪ್ರಯತ್ನ ಇವತ್ತು ಪೊಲೀಸ್ ಇಲಾಖೆ ಮುಖಾಂತರ ಜಿಲ್ಲಾಡಳಿತ ಇವತ್ತು ನಡ್ಕೊಂಡು ಬಂದಿದೆ. ಸುತ್ತ ಏನಿವತ್ತು ಸಂವಿಧಾನ ಎಲ್ಲರೂ ಕೂಡ ಒಂದು ಮೂಲಭೂತ ಹಕ್ಕನ್ನು ಒದಗಿಸಿಕೊಟ್ಟಿದೆ. ಈ ಒಂದು ಪ್ರಶ್ನೆ ಮಾಡುವಂಥ ಅಧಿಕಾರ ಇವು ಸಾರ್ವಜನಿಕರಿಗೂ ಕೂಡ ಒಂದು ಸರ್ಕಾರಕ್ಕೆ ವಿರುದ್ಧವಾಗಿರ್ಬೋದು ಅಥವಾ ಪರವಾಗಿರ್ಬೋದು, ಏನೋ ಎಲ್ಲೋ ಒಂದು ಕಡೆ ಒಂದು ಆಡಳಿತದ ತಾಲೂಕು ಆಡಳಿತ ಇರ್ಬೋದು, ಜಿಲ್ಲಾಡಳಿತ ಇರ್ಬೋದು, ಅವರ ಒಂದು ಕಾರ್ಯವೈಖರಿಯಲ್ಲಿ ಎಲ್ಲೋ ದಿಕ್ಕು ತಪ್ಪಿದಾಗ ಅದನ್ನು ಪ್ರಶ್ನೆ ಮಾಡುವಂಥ ಅಧಿಕಾರ ಇವತ್ತು ಎಲ್ಲರಿಗೂ ಕೂಡ ಜನಸಾಮಾನ್ಯರಿಗೆ ಇರ್ತಕ್ಕಂಥದ್ದು ಒಂದು ಸಂವಿಧಾನ ಒಂದು ನಮ್ಗೆ ಅವಕಾಶ ಮಾಡಿಕೊಂಡದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಚಾರ. ಈಗಿರ್ಬೇಕಾದ್ರೆ ಹೋರಾಟ ಮಾಡುವಂಥ ಮುಖಂಡರನ್ನ ಅದು ವೈಯಕ್ತಿಕವಾಗಿ ಅಂತೂ ಅಲ್ವೇ ಅಲ್ಲ, ರಾಜಕೀಯವಾಗಿ ನಮ್ಗೆ ಅವಶ್ಯಕತೆಯೂ ಇಲ್ಲ ಅಂತ ನಾನು ಭಾವಿಸ್ತೇನೆ. ಅದೇ ರೀತಿಯಾಗಿ ಏನಾಗಿದೆ, ಇವತ್ತು ಸಾಮಾಜಿಕವಾಗಿ ಒಂದು ಸರ್ಕಾರಿ ಶಾಲೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ಅಲ್ಲಿ ಏನು ಹಳೆ ಬಟ್ಟೆಗಳಿಂದ ಅದನ್ನು ಕಟ್ಟಿ ಹಾಕುವಂಥ ಮುಖಾಂತರ ಒಂದು ಅಪಮಾನ ಎಸಗಿರ್ತಕ್ಕಂಥದ್ದು ಇದು ತೀವ್ರವಾದ ಖಂಡನೀಯ ವಿಚಾರ ಅಂತ ಹೇಳ್ಬಿಟ್ಟು ನಾವು ಮತ್ತೊಮ್ಮೆ ಜಿಲ್ಲಾಡಳಿತಕ್ಕೆ ಖಂಡಿಸುತ್ತಾ, ಇವತ್ತೇನು ನಿನ್ನೆ ದಿನ ಒಂದು ಮಾನವ ಹಕ್ಕುಗಳು ಉಲ್ಲಂಘನೆ ಆಗಿದೆ ಅಂತ ನಾನು ಇವತ್ತು ಹೇಳಲಿಕ್ಕೆ ಬಯಸಿದ್ದೇನೆ. ಕಾರಣ ಇಷ್ಟೇ, ಯಾವುದೇ ರೀತಿ ಮುನ್ಸೂಚನೆ ಇಲ್ಲದೆ ಈಗಾಗಲೇ ಸಂಬಂಧಪಟ್ಟ ಮುಖಂಡರು, ಸಂಬಂಧಪಟ್ಟ ಪೊಲೀಸ್ ಇಲಾಖೆ IGP ಕೂಡ ಅವರು ಮನವಿ ಪತ್ರವನ್ನು ಕೊಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಿರುವಂಥ ವಿಚಾರಣೆ. ಈಗಿದ್ರೂ ಕೂಡ ಪಾದಯಾತ್ರೆ ಪ್ರಾರಂಭ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದು ಮೊದಲು ಪ್ರಾರಂಭದಲ್ಲಿ ಚಿಂತಾಮಣಿಯಿಂದ ಎಚ್ ಕ್ರಾಸ್ ಒಂದು ಬೆಂಗಳೂರು ಗಡಿಯ ಭಾಗದವರೆಗೂ ಅವಕಾಶ ಮಾಡಿಕೊಟ್ಟಿದ್ದು ಸರಿ. ಈ ರೀತಿ ನಿರ್ಧಾರ ತಗೊಂಡು ಅವರನ್ನು ಬಂಧಿಸುವಂಥ ಪ್ರಯತ್ನ ಮಾಡ್ತು ಅನ್ನೋದು ಇವತ್ತೆಲ್ಲ ಒಂದು ಕಡೆ ನಮ್ಮನ್ನ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಹಾಗಾದ್ರೆ ಒಬ್ಬ ಜನಪ್ರತಿನಿಧಿಯ ಒಂದು ಮಾತಿನ ಕಿಮ್ಮತ್ತಿಗೆ ಬೆಲೆ ಇದೆ ಅನ್ನೋದಾದ್ರೆ ಜಿಲ್ಲಾಡಳಿತ ಅಥವಾ ಪೊಲೀಸ್ ಇಲಾಖೆ ಕಾನೂನನ್ನ ಎಲ್ಲಿ ಅವರು ಪಾಲನೆ ಮಾಡ್ತಾ ಇದ್ದಾರೆ ಅನ್ನೋದು ಇವತ್ತು ನಮ್ಗೆಲ್ಲರೂ ಕೂಡ ಎಲ್ಲ ಒಂದು ಕಾಡ್ತಾ ಇರ್ತಕ್ಕಂಥ ಒಂದು ಪ್ರಶ್ನೆ ಆಗಿದೆ. ಈ ನಿಟ್ಟಿನಲ್ಲಿ ಹೋರಾಟ ಮಾಡುವಂಥವ್ರನ್ನ ಹತ್ತಿಕ್ಕುವಂಥ ಪ್ರಯತ್ನ ಮಾಡೋ ಜೊತೆಗೆ ಅವ್ರ ಮೇಲೆ ಅಮಾನ್ಯವಾಗಿ ನಡ್ಕೊಳ್ಳುವಂಥದ್ದು ಒಂದು ಕಡೆ ಆದರೆ, ಇವತ್ತು ಜಿಲ್ಲಾಡಳಿತ ಯಾಕೆ ಈ ರೀತಿ ಮೀನಾಮೇಷ ಮಾಡ್ತಾ ಇದೆ, ಯಾಕೆ ಇದರಲ್ಲಿ ಮಧ್ಯಸ್ಥಿಕೆಯನ್ನು ವಹಿಸ್ಕೊಂಡು ಅದನ್ನು ಬಗೆಹರಿಸುವಂಥ ಪ್ರಯತ್ನ ಯಾಕೆ ಮಾಡಬಾರ್ದಾಗಿತ್ತು ಅನ್ನೋದು ಇವತ್ತು ನಾನು ಮೊನ್ನೆ ಜಿಲ್ಲಾಡಳಿತಕ್ಕೆ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿಯಾಗಿ ಇದು ಇವತ್ತೇನಾಗಿದೆ ಈ ಭಾಗದಲ್ಲಿ ಅಂತಂದರೆ, ಸ್ವತಂತ್ರ ಬಂದು ನಮಗೆ 75 ವರ್ಷಗಳು ಕಳೆದ್ರೂ ಕೂಡ ಇವತ್ತಿಗೂ ಹೋರಾಟ ಮಾಡೋಂಥದ್ದು ಅನಿವಾರ್ಯತೆಯನ್ನು ನಾವು ಇದೀವಿ ಅನ್ನೋದಾದರೆ, ಅಲ್ಲಿಗೆ ನಮಗೆ ಇರ್ತಕ್ಕಂಥ ಒಂದು ಆಡಳಿತದ ಅಧಿಕಾರಿಗಳು ಅಥವಾ ಪೊಲೀಸ್ ಇಲಾಖೆಗಳು ಯಾಕೆ ಈ ರೀತಿ ಪದೇ ಪದೇ ಏನು ಮಟ್ಟ ಹಾಕುವಂಥ ಪ್ರಯತ್ನ ಮಾಡ್ತಾ ಇದೆ ಅನ್ನೋದನ್ನ ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಏನಿವತ್ತು ನಿನ್ನೆ ಘಟನೆ ನಡೆದಿದೆ, ಸಂಬಂಧಪಟ್ಟ ಚಿಂತಾಮಣಿ ವ್ಯಾಪ್ತಿಗೆ ಒಳಪಡುವಂಥ ಭಾಗದ ಮುಖಂಡರನ್ನ ಅನಾಮಧೇಯವಾಗಿ ಅವ್ರನ್ನ ಬಂಧಿಸುವಂಥದ್ದು ಇದು ತೀವ್ರವಾಗಿ ಕಡಾಖಂಡಿತವಾಗಿ ಅದನ್ನು ನಾವು ಜಿಲ್ಲಾಡಳಿತಕ್ಕೆ ಮತ್ತು ಪೊಲೀಸ್ ಇಲಾಖೆಗೆ ಇವತ್ತು ಎಚ್ಚರಿಕೆಯನ್ನು ಕೊಡೋ ಮುಖಾಂತರ ಈ ಕೂಡಲೇ ಸಂಬಂಧಪಟ್ಟ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾಡಳಿತ ಕ್ಷಮೆಯಾಚನೆ ಮಾಡಬೇಕು. ಜೊತೆಗೆ ಅಲ್ಲಿ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಅಪಮಾನ ಏನಾಗಿದೆ ಅದನ್ನು ಈ ಕೂಡಲೇ ತೆರವುಗೊಳಿಸಿ ಅದನ್ನು ಒಳ್ಳೆ ಏನು ಸಮಾಜಕ್ಕೆ ಅಂಬೇಡ್ಕರ್ ಅವರ ಸಿದ್ಧಾಂತಗಳು ಮತ್ತು ಆದರ್ಶಗಳನ್ನು ಸಂದೇಶ ಕೊಡುವಂಥ ನಿಟ್ಟಿನಲ್ಲಿ ಇವತ್ತು ಜಿಲ್ಲಾಡಳಿತ ಒಂದು ಭಾಗವಾಗಿ ಅವರು ಜವಾಬ್ದಾರಿಯನ್ನು ವಹಿಸ್ಕೊಳ್ಬೇಕಾಗತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ, ಮಾನ್ಯ ಇದರಲ್ಲಿ ಏನಾದರೂ ನಿಮ್ಮ ವೈಯಕ್ತಿಕವಾಗಿ ಒಬ್ಬ ಮಂತ್ರಿಗಳ ಮಾತೋ ಅಥವಾ ಸಂಬಂಧಪಟ್ಟ ರಾಜಕಾರಣಿಗಳ ಮಾತೋ ನೀವು ಕೇಳೋದಾದರೆ ದಯವಿಟ್ಟು ಈ ಜಿಲ್ಲೆಯಿಂದ ನೀವು ತೊಲಗಿ ಹೋಗಿ ಅನ್ನೋದನ್ನು ಇವತ್ತು ನಾವು ನಿಮಗೆ ಎಚ್ಚರಿಕೆ ಕೊಡೋ ಮುಖಾಂತರ ಒಂದು ವೇಳೆ ಇದೇ ರೀತಿ ನೀವು ಜನಪ್ರತಿನಿಧಿಗಳಿಗೋ ಅಥವಾ ಕಾನೂನನ್ನ ಕೈಗೆತ್ತಿಕೊಳ್ಳುವಂಥದ್ದು ಅಥವಾ ಹಕ್ಕುಗಳನ್ನು ಖಚಿತಗೊಳಿಸುವಂಥದ್ದು ಅಥವಾ ಹೋರಾಟಗಾರರ ಹಕ್ಕುಗಳನ್ನು ಹತ್ತಿಕ್ಕುವಂಥ ಪ್ರಯತ್ನ ನೀವೇನಾದರೂ ಪದೇ ಪದೇ ನೀವು ಮಾಡೋದಾದರೆ ದಯವಿಟ್ಟು ತಾವಾಗಿ ತಾವು ಈ ಜಿಲ್ಲೆಯಿಂದ ತೊಲಗುವಂಥ ಪ್ರಯತ್ನ ಆಗಲಿ. ಇಲ್ಲಾಂದರೆ ನಾವು ಈ ಜಿಲ್ಲಾದ್ಯಂತ ರಾಜ್ಯಾದ್ಯಂತ ಈ ಒಂದು ವಿಚಾರವಾಗಿ ಈಗಾಗಲೇ ರಾಜ್ಯ ಮಟ್ಟದ ಎಲ್ಲ ಸಂಘಟನೆಗಳ ಒಕ್ಕೂಟದಿಂದ ಈಗಾಗಲೇ ಫ್ರೀಡಂ ಪಾರ್ಕಲ್ಲಿ ಕಾರ್ಯಕ್ರಮ ಆಯೋಜನೆ ಆಗಿದೆ. ಸೊ ಸರ್ಕಾರಕ್ಕೆ ಇವತ್ತು ಒಂದು ಮುಟ್ಟಿಸುವ ಮುಖಾಂತರ ಯಾರು ಈ ಒಂದು ಕುಮ್ಮಕ್ಕಲ್ಲಿ ಒಳಗಾಗಿದ್ದಾರೆ, ಜಿಲ್ಲಾಡಳಿತದ ಅಧಿಕಾರಿ ಇರ್ಬೋದು ಅಥವಾ ಪೊಲೀಸ್ ಒಳಗೊಂಡಂತೆ, ಅವ್ರ ಮೇಲೆ ಶಿಸ್ತಿನ ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಇವತ್ತು ಮಾನವ ಹಕ್ಕುಗಳು ಮತ್ತು ಮಾಧ್ಯಮ ಸಂಘಟನೆಯ ವತಿಯಿಂದ ಅವರಿಗೆ ಸರ್ಕಾರಕ್ಕೆ ನಾನು ಎಚ್ಚರಿಕೆಯನ್ನು ಕೊಡ್ತಾ, ಮಾನ್ಯ ಗೃಹ ಸಚಿವರು ನಾನು ಸಾಕಷ್ಟು ಸಾಮಾಜಿಕ ಜಾಲತಾಣಗಳು ಕೂಡ ನಾವು ಆಗಾಗ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶೋಷಿತ ಪರ, ದಲಿತ ಪರ, ನೊಂದವರ ಪರ, ಹಾಗೆಯೇ ಹಿಂದುಳಿದವರ ಪರ ಅಂತ ಹೇಳುವಂಥ ಸರ್ಕಾರ ಇವತ್ತು ಯಾಕೆ ಪದೇ ಪದೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಈ ರೀತಿ ಅಪಮಾನ ಮಾಡ್ತಿದೆ ಅನ್ನೋದನ್ನು ನಾನು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಬಯಸ್ತೇನೆ. ಇತಿಹಾಸವನ್ನು ಮಾತಾಡಕ್ಕಂತ ಹೋದರೆ ಇವತ್ತು ಈ ಒಂದು ಪಕ್ಷ ಅಂತ ನಾನು ಮಾತಾಡಲಿಕ್ಕೆ ಹೋಗಲ್ಲ. ಈ ಹಿಂದೆ ಸಾಕಷ್ಟು ವರ್ಷಗಳ ಅಂಬೇಡ್ಕರ್ ಅವರ ಅವರೊಂದು ಭಾವನೆ, ಅವರ ಒಂದು ಆದರ್ಶಗಳಿಗೆ ಪದೇ ಪದೇ ಅಪಮಾನ ಮಾಡಿಕೊಂಡು ಬಂದಿರತಕ್ಕಂಥದ್ದು ಅದು ಜಗಜ್ಜಾಗೃತ ಆಗಿರ್ತಕ್ಕಂಥ ವಿಚಾರ ಕೂಡ ತಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಇವತ್ತಿನ ಇಂಥ ಪರಿಸ್ಥಿತಿಯಲ್ಲಿ, ಇಂಥ ಕಂಪ್ಯೂಟರ್ ಯುಗದಲ್ಲೂ ಕೂಡ ಮತ್ತೊಮ್ಮೆ ಈ ರೀತಿ ಅಂಬೇಡ್ಕರ್ ಅವ್ರಿಗೆ ಅಪಮಾನ ಆಗ್ತಾ ಇದೆ ಅನ್ನೋದಾದರೆ ಇದು ನಾವು ಸರ್ಕಾರನ ಯಾವ ರೀತಿ ಪರನ ವಿರೋಧ ಅನ್ನೋದನ್ನು ಅವರೇ ತೀರ್ಮಾನ ಮಾಡ್ಕೋಬೇಕು ಅಂತ ಹೇಳ್ಬಿಟ್ಟು ನಾನು ಅವ್ರಿಗೆ ಹೇಳಲಿಕ್ಕೆ ಬಯಸ್ತೆ. ಮಾನ್ಯ ಗೃಹ ಮಂತ್ರಿಗಳು ಈ ಕೂಡಲೇ ಈ ಒಂದು ವಿಚಾರದಲ್ಲಿ ಮಧ್ಯಸ್ಥಿಕೆ ವಹಿಸ್ಕೋಬೇಕು. ಇಲ್ಲಿ ಏನು ನಿನ್ನೆ ಆಗಿದ್ದ ಘಟನೆಯನ್ನು ಪರಿಶೀಲನೆ ಮಾಡಬೇಕು. ಮತ್ತು ಹಾಗೆ ಅದೇ ರೀತಿಯಾಗಿ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ಈ ಕೂಡಲೇ ಅನಾವರಣ ಮಾಡಲಿಕ್ಕೆ ಮಾನ್ಯ ಸರ್ಕಾರ ಮುಂದಾಗಬೇಕು. ಇಲ್ಲಿನ ಬಲಾಢ್ಯ ಒಬ್ಬ ರಾಜಕಾರಣಿಗಳ ಒಂದು ಕೈ ಚಳಕ ಇರೋದ್ರಿಂದ ಇಲ್ಲಿ ಎಲ್ಲೂ ಕೂಡ ಜಿಲ್ಲಾಡಳಿತ ಒಂದು ಕಾನೂನನ್ನ ಪಾಲನೆ ಮಾಡೋದ್ರಲ್ಲಿ ಒಂದು ಎಲ್ಲಿ ನಿರ್ಲಕ್ಷ್ಯ ವಹಿಸಿದೆ ಅಂತ ಹೇಳ್ಬಿಟ್ಟು ನಾನು ನೇರವಾಗಿ ಜಿಲ್ಲಾಡಳಿತಕ್ಕೆ ಮತ್ತು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ, ದಯವಿಟ್ಟು ಇದು ಒಂದು ರಾಜ್ಯ ಸರ್ಕಾರ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ, ಇದು ಮಂತ್ರಿಗಳು ಹಾಗೆ ಗೃಹ ಮಂತ್ರಿಗಳು ಈ ಒಂದು ಅಂಬೇಡ್ಕರ್ ಚಿಂತಾಮಣಿಯಲ್ಲಿ ಆಗಿರ್ತಕ್ಕಂಥ ಅಂಬೇಡ್ಕರ್ ಅವರ ಒಂದು ಅಪಮಾನ ಒಂದು ಘಟನೆ ವಿಚಾರವಾಗಿ ಅವರು ಮಧ್ಯಸ್ಥಿಕೆಯನ್ನು ವಹಿಸಿಕೊಂಡು ಕೂಡಲೇ ಅದನ್ನು ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಇವತ್ತು ತಾಲೂಕು ನಗರ ಒಂದು ವ್ಯಾಪ್ತಿಗೆ ಒಳಪಡುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಪುತ್ಥಳಿಯನ್ನು ಅನಾವರಣ ಮಾಡಿದ್ದು. ಆ ಒಂದು ವಿಚಾರವಾಗಿ ಈ ಭಾಗದ ಚಿಂತಾಮಣಿ ವಿಧಾನಸಭಾ ಕ್ಷೇತ್ರದ ಶಾಸಕರು ಹಾಗೂ ಚಿಕ್ಕಬಳ್ಳಾಪುರ ಉಸ್ತುವಾರಿ ಸಚಿವರು ಆಗಿರ್ತಕ್ಕಂಥ ಸುಧಾಕರ್ ಅವರು ಇವತ್ತು ಆ ಒಂದು ಶಾಲೆಯ ಜಾಗಕ್ಕೂ ಮತ್ತು ಮಾನ್ಯ ಮಂತ್ರಿಗಳು ಕೆಲವು ವ್ಯಾಜ್ಯಗಳ ವಿಚಾರದಲ್ಲಿ ಈಗಾಗಲೇ ಒಂದು ವ್ಯಾಜ್ಯ ನಡೀತಿರೋಂಥ ವಿಚಾರ ಎಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರವಾಗಿ ಹೀಗಿರಬೇಕಾದ್ರೆ ಅಲ್ಲಿ ಕೆಲವೊಬ್ಬ ಖಾಸಗಿ ಟ್ರಸ್ಟ್ನವರು ಆ ಶಾಲೆಯನ್ನು ದತ್ತಕ್ಕೆ ಪಡ್ಕೊಂಡು ಅದನ್ನು ಒಳ್ಳೆ ಹೈಟೆಕ್ ರೀತಿಯಲ್ಲಿ ಇವತ್ತು ಅದನ್ನು ಅಭಿವೃದ್ಧಿಪಡಿಸಿ ಆ ಒಂದು ಶಾಲೆಯ ಆವರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೊರಟಾಗ ಸ್ಥಳೀಯ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಅದಕ್ಕೆ ಅವಕಾಶ ಮಾಡಿಕೊಟ್ಟಿರೋದನ್ನು ಕೂಡ ಜಗಜ್ಜಾಹೀರಾಗಿರುವಂಥ ವಿಚಾರ ಆಗಿದೆ.